ಇಂದು ನಾವು ಕನ್ನಡದ ಖ್ಯಾತ ಸಾಹಿತಿ ಬೊಳುವಾರು ಮೊಹಮ್ಮದ್ ಅವರ ಜಗತ್ತನ್ನ ಒಮ್ಮೆ ಹೊಕ್ಕು ನೋಡೋಣ. ಸಾಮಾನ್ಯವಾಗಿ ಸಾಹಿತ್ಯ ಅಂದ್ರೆ ಏನ್ ಹೇಳ್ತೀವಿ? ಅದು ಸಮಾಜಕ್ಕೆ ಇಡಿದ ಕನ್ನಡಿ, ಅಂದ್ರೆ ಪ್ರತಿಬಿಂಬ ಅಂತ. ಇರೋದನ್ನ ಇದ್ದ ಹಾಗೆ ತೋರ್ಸೋದು. ಆದ್ರೆ ಬೊಳುವಾರುವವರು ಇದನ್ನ ಒಪ್ಪಲ್ಲ. ಸಾಹಿತ್ಯ ಕೇವಲ ಕನ್ನಡಿಯಾಗ್ಬಾರ್ದು, ಅದು ಗತಿಬಿಂಬ ಆಗ್ಬೇಕು ಅಂತಾರೆ. ಅಂದ್ರೆ ಜೀವನ ಈಗ ಹೇಗಿದೆ ಅಂತ ತೋರ್ಸೋದು ಮಾತ್ರ ಅಲ್ಲ, ಮುಂದೆ ಹೇಗಿರ್ಬೇಕು ಅಂತ ದಾರಿ ತೋರ್ಸ್ಬೇಕು. ಈ ಫಿಲಾಸಫಿ ಅವರ ಕಥೆಗಳಲ್ಲಿ ತುಂಬಾನೇ ಸ್ಪಷ್ಟವಾಗಿ ಕಾಣುತ್ತೆ. ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವಿನ ಸಾಮರಸ್ಯದ ಹಂಬಲ, ಒಟ್ಟಿಗೆ ಬಾಳೋದ್ರ ಮಹತ್ವವನ್ನ ಅವರು ತಮ್ಮ ಪ್ರತಿಯೊಂದು ಕೃತಿಯಲ್ಲೂ ಮತ್ತೆ ಮತ್ತೆ ಹೇಳ್ತಾರೆ. ಸಮಾಜದ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ, ರಾಜಕೀಯ ವಿಚಾರಗಳನ್ನ ಅವರು ನೇರವಾಗಿ ಟೀಕಿಸೋ ಬದ್ಲು ಒಂದು ಚೂರು ಹಾಸ್ಯ ಬೆರೆಸಿ ಲವಲವಿಕೆಯ ಧ್ವನಿಯಲ್ಲಿ ಹೇಳ್ತಾರೆ. ಮುಸ್ಲಿಂ ಸಮುದಾಯದ ಬದುಕಿನ ಒಂದು ಅಪ್ಪಟ ಮತ್ತು ಸೂಕ್ಷ್ಮ ಚಿತ್ರಣ. ಇದಕ್ಕಾಗಿ ಅವರು ಮುತ್ತುಪ್ಪಾಡಿ ಅನ್ನೋ ಒಂದು ಕಾಲ್ಪನಿಕ ಊರನ್ನೇ ಸೃಷ್ಟಿ ಮಾಡಿದ್ದಾರೆ.